ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮ್ಗೆ ಇನ್ನೂರ ಐವತ್ತು ರೂಪಾಯಿ ಸ್ಟಾರ್ಟ್ ಆದ್ರೆ ಅಪ್ ಟು ಐವತ್ತು ಸಾವಿರ ರೂಪಾಯಿಗೂ ಎಲ್ಲ ವಿಧವಾದ ವೆರೈಟೀಸು ನಮ್ಮಲ್ಲಿ ಸಿಕ್ಕತ್ತೆ. ಅದಕ್ಕೂ ಮುಂಚೆ ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕರೀತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕನ್ಫ್ಯೂಷನ್ ಮಾಡೋರು ಇರ್ತಾರೆ.
ಓಕೆ
ನಮ್ಮ Rajatha Complex ಮೆಟ್ಲು ಹತ್ತ ಟೈಮಲ್ಲಿ ಕೂಡ ನಿಮಗೆ ಕನ್ಫ್ಯೂಷನ್ ಮಾಡ್ಬಿಡ್ತಾರೆ. ಅರ್ಧೋಗಿರೋ ಸೀರೆ ಕೊಡ್ತಾರೆ, ಯೂಟ್ಯೂಬ್ ನೋಡ್ ಬಂದಿರಿ ಈ ತರ ಎಲ್ಲ ಹೇಳ್ಬಿಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ನೀವು ಬಂದು ಬಂದು ರಿಯಾಲಿಟಿ ಚೆಕ್ ಮಾಡಿ ಆಮೇಲೆ ತಗೊಂಡೋಗಿ ಸಾರಿ. ಯಾಕಂತಂದ್ರೆ ನಾವು ಕೂಡ ಕ್ವಾಲಿಟಿ ಒಂದೊಂದು ಕ್ವಾಲಿಟಿನೂ ಸೂಪರ್ ಆಗಿರುತ್ತೆ. ಜೊತೆಗೆ ಎಲ್ಲ ಫ್ರೆಶ್ ಐಟಮ್ ಕೊಡ್ತೀನಿ, ಯಾವ್ದಂತ ಓಲ್ಡ್ ಐಟಮ್ ಕೊಡಲ್ಲ. ಅದ್ರಲ್ಲಿ ಈಗ ಬರ್ತಾ ಇರೋ ಆಷಾಢಕ್ಕೋಸ್ಕರ ಧಮಾಕ ಪ್ರೈಸ್ ಕೊಡ್ತಾ ಇದೀನಿ. ಬನ್ನಿ ನೋಡೋಣ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ತೀನಿ ಸಾವಿರ ರೂಪಾಯಿಂದ ಎರಡ್ ಸಾವಿರ ರೂಪಾಯಿ ಒಳಗಡೆ ಏನ್ ಬರುತ್ತೆ ಆ ಐಟಮ್. ಏನಕ್ಕೆ ಇವತ್ತಿನ ವಿಡಿಯೋ ಅಂತ ಹೇಳ್ತೀನಿ ಅಂತಂದ್ರೆ ಪ್ರತಿ ದಿವಸ ಒಂದೊಂದು ವಿಡಿಯೋ ನಮ್ಮಲ್ಲಿ ಅಪ್ಲೋಡ್ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಪ್ರತಿ ದಿವಸನು ವೆರೈಟೀಸ್ ನ್ಯೂ ವೆರೈಟೀಸ್ ಕೊಡ್ತೀನಿ. ಬನ್ನಿ ನೋಡೋಣ.
ಓಕೆ ಸರ್.
ನೋಡಿ, ಈಗ ನಾನ್ ನಿಮಗೆ ತೋರಿಸ್ತಾ ಇದೀನಿ ಮೈಸೂರ್ ಸಿಲ್ಕ್ ಕ್ರೇಪ್. ಅಂದ್ರೆ ಪ್ಯೂರ್ ಕ್ರೇಪ್ ಅಲ್ಲ, just crepe saree with checks.
ಹ್ಮ್
ಇದು ಸಾರಿ ನೀವು ಫೀಲ್ ಮಾಡಿದ್ರೆ ಪ್ಯೂರ್ ಮೈಸೂರ್ ಸಿಲ್ಕ್ ಕ್ರೇಪ್ ಅಲ್ಲಿ ಏನ್ ಫೀಲ್ ಬರುತ್ತೆ ಅದೇ ಸೇಮ್ ಫೀಲ್ ಬರುತ್ತೆ. ಇದ್ರ ಬೆಲೆ ಬಂದು ನಿಮ್ಗೆ ಸಾವಿರ ರೂಪಾಯಿಂದ ಸಾವಿರದ ಇನ್ನೂರು ರೂಪಾಯಿನಲ್ಲಿ ಸಿಕ್ಕತ್ತೆ ನಿಮ್ಗೆ.
ಓಕೆ, ತೌಸಂಡ್ ಇಂದ thousand two hundred.
ತೌಸಂಡ್ ಇಂದ thousand two hundred. Varieties ಅಂತೂ ಸಖತ್ತಾಗಿದೆ, ಕ್ವಾಲಿಟಿ ಅಂತೂ ಸೂಪರ್ ಕ್ವಾಲಿಟಿ, ವೆರೈಟಿ ಆಗಿದೆ ಸಾರಿ. ಬೆಲೆ ಬಂದು ಸಾವಿರದಿಂದ ಸಾವಿರದ ಇನ್ನೂರು ರೂಪಾಯಿ ಬರುತ್ತೆ. ಐಟಮ್ ನೋಡಿ ಮೇಡಮ್ ಹೆಂಗಿದೆ, ಆ ಡಿಸೈನ್ ಅಬ್ಸರ್ವ್ ಮಾಡಿ, ಕಲರ್ ಅಬ್ಸರ್ವ್ ಮಾಡಿ, ಕ್ವಾಲಿಟಿ ಅಬ್ಸರ್ವ್ ಮಾಡಿ, ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿದೆ ಸಾರಿ ನೋಡಿ. ಇದೆಲ್ಲ ಬಂದು ನಿಮಗೆ ತೌಸಂಡ್ ಇಂದ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಅಲ್ಲಿ ಬರುತ್ತೆ. Excellent item, beautiful item. ಇದ್ರ ಜೊತೆನಲ್ಲಿ ಒಂದು ಸ್ಟ್ರೈಪ್ಸ್ ಕೂಡ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಸ್ಟ್ರೈಪ್ಸ್ ಐಟಮ್
Yes, checks ಇದೆ, ಸ್ಟ್ರೈಪ್ಸ್ ಇದೆ. ಇದೆಲ್ಲ ಬಂದ್ಬಿಟ್ಟು ನಿಮಗೆ ಬ್ಯೂಟಿಫುಲ್ ಆಗಿರುವಂತಹ ಕ್ರೇಪ್ ಸಿಲ್ಕ್ ಸ್ಯಾರೀಸ್ಗಳಾಗಿರುತ್ತೆ.
ಮಸ್ತ್ ಐಟಮ್.
ಯಾರಿಗಾದ್ರೂ ಬೇಕಾ ಈ ಥರ ಕ್ರೇಪ್ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ನಿಮ್ಗೆ ಇಷ್ಟನಾ? ಡೆಫಿನೆಟ್ ಆಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇವಾಗ ಟ್ರೆಂಡಲ್ಲಿರುವಂಥ ಕಲೆಕ್ಷನ್ಸ್ ಇದೆಲ್ಲ. ಎಷ್ಟೋ ಜನ ನನ್ನ ಕೇಳ್ತಾ ಇರ್ತಾರೆ, ಇವಾಗ ಯಾವುದು ಟ್ರೆಂಡಲ್ಲಿ ಇದೆಯೋ ಅಂಥ ಕಲೆಕ್ಷನ್ಸ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ಅಂತ. ಸೊ ಇವಾಗ ಟ್ರೆಂಡಲ್ಲಿರುವಂಥದ್ದು ಕ್ರೇಪ್ ಸಿಲ್ಕ್ ಸ್ಯಾರೀಸ್ಗಳೇ ಆಗಿರುತ್ತೆ. ಬಡ್ಜೆಟ್ ಫ್ರೆಂಡ್ಲಿ, ಅಫೋರ್ಡಬಲ್ ಪ್ರೈಸಲ್ಲಿ ಈಸಿಯಾಗಿ ಪ್ಲೀಟ್ಸ್ ಕುತ್ಕೊಳ್ಳುವಂಥ ಸೀರೆಗಳಾಗಿರ್ತವೆ. ಬೇಕು ಅಂದರೆ ಇದನ್ನ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಈಗ ಒಂದು ಕಡ್ಡಿ ಜಾರ್ಜೆಟ್ ಸಾರಿ ಕೊಡ್ತಾ ಇದೀನಿ ಸಾವಿರದ ಮುನ್ನೂರು ರೂಪಾಯಿ.
ಎಸ್, ಸಾವಿರದ ಮುನ್ನೂರು ರೂಪಾಯಿ.
ಸಾವಿರದ ಮುನ್ನೂರು ರೂಪಾಯಿನಲ್ಲಿ ಕಡ್ಡಿ ಜಾರ್ಜೆಟ್ ಸಾರಿ ಸಖತ್ತಾಗಿದೆ ಐಟಮ್, ಬ್ಯೂಟಿಫುಲ್ ಐಟಮ್.
ಹ್ಮ್
ಇದ್ರ ಬೆಲೆ ಬಂದು ಸಾವಿರದ ಮುನ್ನೂರು ರೂಪಾಯಿ ಇರುತ್ತೆ. ಕ್ವಾಲಿಟಿ ವೈಸ್ ಅಂತ ಸೂಪರ್ ಆಗಿದೆ ಮೇಡಮ್. ಕ್ವಾಲಿಟಿ ಅಂತೂ ತುಂಬಾ ಸಾಫ್ಟ್ ಆಗಿ ಬರುತ್ತೆ, ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ, ಉಡೋದಕ್ಕೂ ತುಂಬಾ ಚೆನ್ನಾಗಿದೆ, ಅಷ್ಟು ವೆರೈಟಿ ಆಗಿದೆ ಸಾರಿ. ಸಾವಿರದ ಮುನ್ನೂರು ರೂಪಾಯಿನಲ್ಲಿ ಕಡ್ಡಿ ಜಾರ್ಜೆಟ್ ಸಾರಿ.
ವಾವ್, ನನಗಂತೂ ಈ ಕಡಿ ಜಾರ್ಜೆಟ್ ಸೀರೆ ತುಂಬಾ ಇಷ್ಟ. ಯಾರಿಗೆಲ್ಲ ಇಷ್ಟ ಜಸ್ಟ್ ರೈಸ್ your hands.
ಹೌದು.
ಈ ಸ್ಯಾರಿಗಳಲ್ಲಿ ಯಾವ್ದಾದ್ರು ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ ಅಲ್ಲಿ such a worthy saree, budget friendly, affordable price ಅಲ್ಲಿ ಸಿಗುತ್ತೆ.
ಜೊತೆಗೆ ಇನ್ನೂ ಒಂದೇನಂದ್ರೆ ನೀವು ಪ್ರೈಸ್ ಬೇಕಾದ್ರೆ ಎಲ್ಲಿ ಬೇಕಾದ್ರೆ ಚೆಕ್.
ಮಾಡ್ಬೋದು, ಅಷ್ಟು ಇದಾಗಿದೆ ನಿಮಗೆ ಕ್ವಾಲಿಟಿ.
ಹೌದು, ಅಫೋರ್ಡಬಲ್ ಆಗಿದೆ.
ಹೌದು ನೋಡಿ, ಇದ್ರ ಜೊತೆ
ಈ ಕ್ವಾಲಿಟಿಗೆ ಈ ಪ್ರೈಸ್ ನಿಜವಾಗ್ಲೂ ವರ್ತೆ ಸರ್.
ಇದು ನೋಡಿ ಕಡ್ಡಿ ಜಾರ ಸ್ಟೈಲ್ ಎಲ್ಲ ಡಿಫ್ರೆಂಟ್ ಐಟಮ್, ಸಾವಿರದ ಮುನ್ನೂರು ರೂಪಾಯಿ ಇದನ್ನು ಕೂಡ thousand three hundred with contrast ಕೂಡ ಬರುತ್ತೆ.
Thousand three hundred. ಹ್ಞೂ ಹ್ಞೂ
ವೆರೈಟಿನೂ ಕೂಡ ಬಹಳ ಚೆನ್ನಾಗಿದೆ ಮೇಡಮ್. ಇದು ಸಾವಿರದ ಮುನ್ನೂರು ರೂಪಾಯಿ, ಸಾವಿರದ ಮುನ್ನೂರು ರೂಪಾಯಿ.
ಹ್ಞೂ ಸಾವಿರದ ಮುನ್ನೂರು. ಓಕೆ.
Excellent item, super item, beautiful item.
ಹ್ಞೂ
ಈ ತರ ವೆರೈಟೀಸ್ಗಳೆಲ್ಲ ನೀವು ಉಡಿ ಮೇಡಮ್, ಉಟ್ರೆ ತುಂಬಾ ಚೆನ್ನಾಗಿ ಇಷ್ಟಪಡ್ತೀರಾ, ಅಷ್ಟು ವೆರೈಟಿ ಆಗಿದೆ, ತುಂಬಾನೇ ಡಿಫ್ರೆಂಟ್ ಆಗಿದೆ ನೋಡಿ. ಇವೆಲ್ಲ ಬಂದು ಸಾವಿರದ ಮುನ್ನೂರು ರೂಪಾಯಿ.
ಹ್ಞೂ
ಕಲರ್ ಆಗ್ಬೋದು, ಡಿಸೈನ್ ಆಗ್ಬೋದು, ಒಂದಕ್ಕಿಂತ ಒಂದ್ ಚೆನ್ನಾಗಿ ಬರುತ್ತೆ
ಎಸ್, ಈ ಸೀರೆಗಳೆಲ್ಲ ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಸಚ್ ಎ ವರ್ತಿ ಸ್ಯಾರೀಸ್ ಅದಾಗಿರುತ್ತೆ.
ಮೇಡಮ್. ಈಗ ಸಲ ಒಂದು ಸಖತ್ತಾಗಿರೋ ಐಟಮ್ ತಂದಿದ್ದೀನಿ, ಸೂಪರ್ ಆಗಿರೋ ಐಟಮ್, ಬ್ಯೂಟಿಫುಲ್ ಆಗಿರೋ ಐಟಮ್, ಬರೀ ಸಾವಿರದ ಐನೂರು ರೂಪಾಯಿನಲ್ಲಿ ಮೇಡಮ್.
ಹ್ಞೂ ಹ್ಞೂ
ಸಖತ್ತಾಗಿರೋ item, Beautiful item, super ಆಗಿದೆ ಮೇಡಮ್.
wow.
ಸೆಲೆಕ್ಷನ್ ಅಂತೂ ಸಖತ್ತಾಗಿದೆ. ಬರೀ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ನಲ್ಲಿ ಒಂದು ಎಕ್ಸಲೆಂಟ್ ಸಾರಿ ಮೇಡಮ್. ಈ ಪ್ರಿಂಟ್ ನ ಅಬ್ಸರ್ವ್ ಮಾಡಿ ಮೇಡಮ್. ಹಾಗೆ ನೀವು ಇದು ಆಕ್ಚುಲಿ ಪ್ರಿಂಟ್ ಅಲ್ಲ, ವೀವಿಂಗ್ ಇದು.
ಹ್ಞೂ
ಸಖತ್ತಾಗಿದೆ ಮೇಡಮ್ ಸಾರಿ, ವರ್ತಿ ಸಾರಿ ಅಂತಲೇ ನಾನು ನಿಮ್ಗೆ ಹೇಳ್ತೀನಿ.
ಹ್ಞೂ
ನೋಡಿ, ಇದು ಬಂದು ಬ್ಲೌಸ್ ಬರುತ್ತೆ. ಈ ಸಾರಿ ಅಂತ ಉಟ್ಟರೆ ಬಹಳ ಖುಷಿ ಆಗ್ತದೆ, ಅಷ್ಟು ಚೆನ್ನಾಗಿದೆ. ಬರೀ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ನಲ್ಲಿ ಇಷ್ಟು ಸೂಪರ್ ಅನ್ನೋ ವೆರೈಟಿ ನಾನ್ ನಿಮಗೋಸ್ಕರ ಕೊಡ್ತೇನೆ. ಬನ್ನಿ ಖರೀದಿ ಮಾಡಿ. Excellent item, thousand five hundred rupees.
Okay.
ಆ ಡಿಸೈನ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ಸಾರಿನೂ ಕೂಡ ಹೇಗಿದೆ ಅಂತ ನೋಡಿ, ಎಲ್ಲ ಲೇಟೆಸ್ಟ್ ಐಟಮ್
ಸೊ ಫ್ರೆಂಡ್ಸ್
ನೋಡಿ. ಇದೆಲ್ಲ ಬಂದು
ಸೊ ಫ್ರೆಂಡ್ಸ್ ಈ ಸ್ಯಾರಿಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೋಬೋದು. ಏನು ಸರ್ ಪ್ರೈಸ್ ಇದು?
ಮೇಡಮ್ ಒಂದೂವರೆ ಸಾವಿರ ರೂಪಾಯಿ ಮೇಡಮ್.
ಒಂದೂವರೆ ಸಾವಿರ ರೂಪಾಯಿಗೆ ತುಂಬ ತುಂಬ ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು. ಸೊ ಸಖತ್ budget friendly, affordable price, collection super ಆಗಿದೆ. ಯಾರಿಗಾದ್ರೂ ಈ ಸೀರೆಗಳು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಸಾವಿರದ ಆರ್ನೂರು ರೂಪಾಯಿನಲ್ಲಿ ಒಂದು ಡಿಜಿಟಲ್ ಪ್ರಿಂಟ್ ಅಲ್ಲ, digital weaving saree.
ಹ್ಞೂ Digital weaving saree.
Digital weaving ಇದು Digital print ನೋಡಿದ್ರೆ ಇಷ್ಟು ದಿವಸ, ಈ ಸಲ ವೀವಿಂಗ್ ಅಲ್ಲಿ ಡಿಜಿಟಲ್.
Okay. ಹ್ಞೂ ವಾವ್.
ಸಖತ್ತಾಗಿದೆ ಮೇಡಮ್ ಸಾರಿ, ಸೂಪರ್ ಐಟಮ್. ಬಟ್ಟೆ ಅಂತೂ ತುಂಬಾನೇ ಸಾಫ್ಟ್ ಆಗಿದೆ. ನೀವು ಫ್ಲೀಟ್ ಆರು ಹಿಡಿಯೋ ಜಾಗದಲ್ಲಿ ಏಳು ಎಂಟು ಹಿಡಿದ್ರು ಕೂಡ ನಿಲ್ಲುತ್ತೆ, ಅಷ್ಟು ಸಾಫ್ಟ್ ಆಗಿದೆ ಮೆಟೀರಿಯಲ್.
ಹ್ಞೂ
ಸೂಪರ್ ಐಟಮ್, ಬರೀ ಸಾವಿರದ ಆರ್ನೂರು ರೂಪಾಯಿ ಮೇಡಮ್.
ನಿಜ ಸರ್, ಸಾಫ್ಟ್ ಇದೆ ನೀವು ಹೇಳ್ದಂಗೆ.
ತುಂಬಾನೇ ಸಾಫ್ಟ್ ಇದೆ ಮೇಡಮ್, ಕ್ಲಾತ್ ಅಂತೂ ಸಖತ್ತಾಗಿದೆ. ಕಲರ್ಸ್ ಅಂತೂ ಮೇಡಮ್ ಎಲ್ಲ ಪೇಸ್ಟಲ್ ಕಲರ್ಸ್ ನೋಡಿ, ಎಲ್ಲ ಪೇಸ್ಟಲ್ ಕಲರ್ಸ್ ಹೆಂಗಿದೆ ಕಲರ್ಸ್ಗಳು,
ಹ್ಞೂ ಸೊ ಯೂನಿಫಾರ್ಮಿಗೆ ಬೇಕಂದ್ರೆ ಈ ಥರ ಸೀರೆಗಳೆಲ್ಲ ಉಟ್ಕೋಬೋದಲ್ವರ?
ಕಣ್ಣು ಮುಚ್ಕೊಂಡ್ ತಗೋಬೋದು ನೀವು. ವೆರೈಟಿ ಅಂತೂ ಬಹಳ ಬಹಳ ಲೇಟೆಸ್ಟ್ ಆಗಿದೆ, ಬ್ಯೂಟಿಫುಲ್ ಆಗಿದೆ. ಬನ್ನಿ ನೋಡಿ, ಖರೀದಿ ಮಾಡಿ. ಒಂದು ಎಕ್ಸಲೆಂಟ್ ಐಟಮ್ ನಾನು ನಿಮಗೆ ಸಾವಿರದ ಆರ್ನೂರು ರೂಪಾಯಿನಲ್ಲಿ ಕೊಡ್ತಾ ಇದ್ದೀನಿ. Beautiful item madam.
S, obviously ಯಾರಿಗಾದ್ರೂ ಈ ಸೀರೆಗಳು ಇಷ್ಟ ಆಯ್ತಾ? ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಸಚ್ ಎ ವರ್ತಿ ಸ್ಯಾರೀಸ್ ಆಗಿರುತ್ತೆ.
ನೋಡಿ ಮೇಡಮ್, ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ premier quality tissue saree.
Okay,
Premier quality tissue ಸಖತ್ತಾಗಿದೆ, ಬರೀ ಸಾವಿರದ ಎಂಟುನೂರು ರೂಪಾಯಿ, Thousand eight
thousand eight hundred.
ವಾವ್.
ಸಖತ್ತಾಗಿದೆ ಸಾರಿ. ಕ್ವಾಲಿಟಿ ಅಂತೂ ಬ್ಯೂಟಿಫುಲ್ ಇದೆ, ತುಂಬಾ ಸಾಫ್ಟ್ ಇದೆ.
ಹ್ಮ್ ಹ್ಮ್
ನಾನು ಒಂದ್ ಏನ್ ಹೇಳಿಕ್ ಇಷ್ಟಪಡ್ತೀನಿ ಅಂತಂದ್ರೆ, ನೀವು ಟಿಶ್ಯೂ ಅಂತಂದ್ರೆ ಕಡಿಮೆ ಬೆಲೆ ಟಿಶ್ಯೂ ಸಿಕ್ತು, ಎಸ್ ಸಿಕ್ಕತ್ತೆ, ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ನಿಮ್ ಪ್ಲೀಟ್ ನಿಲ್ಲುತ್ತಾ ಅದನ್ನ ಅಬ್ಸರ್ವ್ ಮಾಡಿ ಫಸ್ಟ್.
ಹೌದೌದು, ಅದು ನಿಜ.
ಯಾಕಂದ್ರೆ ಪ್ಲೀಟ್ ನಿಲ್ಬೇಕು. ನೀವು ಟಿಶ್ಯೂ ಸಾರಿ ತಗೊಂಡ್ರೆ ಸಾಫ್ಟ್ ಆಗಿರ್ಬೇಕು ಕ್ಲಾತ್.
ಹಾ,
ಈ ಸಾರಿ ಹೆಂಗಿದೆ ಅಂದ್ರೆ ಬೆಣ್ಣೆ ಬೆಣ್ಣೆ ತರ ಇದೆ, ಉಟ್ಕೊಂಡ್ರೆ ಹಂಗೆ ಕರಗಿ ನೀರ್ ಆಗ್ಬಿಡ್ಬೇಕು, ಆ ತರ soft variety, super variety, beautiful saree.
okay.
ನಿಮಗೆ ಸಾವಿರದ ಎಂಟುನೂರು ರೂಪಾಯಿನಲ್ಲಿ ಕೊಡ್ತಾ ಇದೀನಿ.
ಹ್ಮ್
Premier quality tissue, quality wise ಚೆನ್ನಾಗಿದೆ. ಜೊತೆಗೆ ನಿಮಗೆ ಡಿಸೈನ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿ
ವಿಭಿನ್ನವಾಗಿದೆ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಪ್ರೀಮಿಯಂ ಕ್ವಾಲಿಟಿ ಟಿಶ್ಯೂ ಬರೀ ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸಿಂದ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಶುರು ಆಗುತ್ತೆ.
ಅಷ್ಟು ವೆರೈಟಿ ಆಗಿದೆ ಸರ್.
ಯಾರಿಗಾದ್ರೂ ಬೇಕು ಅಂದರೆ ಸ್ಕ್ರೀನ್ ಮೇಲಿರೋ ನಂಬರ್ ಕಾಲ್ ಮಾಡಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಅವೈಲೇಬಲ್ ಇರುತ್ತೆ.
ಒಂದೊಂದು ಕಲರ್ ಮೇಡಮ್ ಅಂದ್ರೆ ಹೆಂಗಿದೆ ಅಂತಂದ್ರೆ ನಾವ್ ಹೇಳೋದಕ್ಕಿಂತ ನೀವು ಬಂದು ಟಚ್ ಮಾಡಿ ಫೀಲ್ ಮಾಡಿ ತಗೊಂಡೋಗಿ, ಅಷ್ಟು ಚೆನ್ನಾಗಿದೆ. ಕಲರ್ ಆಗ್ಬೋದು, ಕಾಂಬಿನೇಷನ್ ಆಗ್ಬೋದು, ಡಿಸೈನ್ಗಳಾಗ್ಬೋದು, ನೋಡಿ ಎಲ್ಲ ಒಂದಕ್ಕಿಂತ ಒಂದು ಟಾಪ್ ನಾಚ್ ಆಗಿದೆ. ಜೊತೆಗೆ ಕ್ವಾಲಿಟಿ ವೈಸ್ ಅಂತೂ ಸೂಪರ್ ಕ್ವಾಲಿಟಿ ಅಂತಲೇ ನಾನು ಹೇಳ್ತೀನಿ ನಿಮಗೆ. ಎಲ್ಲ ಬಂದು ಟಿಶ್ಯೂ ಸಾರಿ ಸಾವಿರದ ಎಂಟುನೂರು ರೂಪಾಯಿನಲ್ಲಿ.
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳು ಇಷ್ಟ ಆಯ್ತಾ? ಈಗಲೇ ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೌಸಂಡ್ ರುಪೀಸ್ ಸ್ಟಾರ್ಟ್ ಮಾಡಿ ಟೂ ತೌಸಂಡ್ ರುಪೀಸ್ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ, ಇದೆಲ್ಲ ವೆರೈಟೀಸ್ನು ನಾನು ನಿಮಗೆ ತೋರಿಸ್ತೀನಿ.
ಹ್ಞೂ,
ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you sir.